ಯಾವಾಗಲೂ ರಸಂ ಸಾಂಬಾರು ತಿಂದು ಬೋರ್ ಆಗ್ತಾಯಿದ್ರೆ ಈ ರೀತಿಯಾಗಿ ಡಿಫ್ರೆಂಟಾಗಿ ಟೊಮೆಟೊ ತೊಕ್ಕು ಟ್ರೈ ಮಾಡಿ. ಬಾಯಿ ಕೆಟ್ಟಾಗ ಅಥವಾ ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ, ಜ್ವರ ಬಂದು ಬಾಯಿ ಕೆಟ್ಟಿರೋರಿಗೆ ಏನು ತಿಂದರೂ ರುಚಿ ಸಿಗಲ್ಲ, ಅಂಥವ್ರಿಗೆ ಇದು ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ಯಾವಾಗೂ ಒಂದೇ ಥರ ಮಾಡೋ ಟೊಮೆಟೊ ಗೊಜ್ಜು, ಟೊಮೆಟೊ ಚಟ್ನಿಗಿಂತ ಇದನ್ನು ಒಂದ್ಸರಿ ಟ್ರೈ ಮಾಡಿ ಎರಡು ತುತ್ತು ಎಕ್ಸ್ಟ್ರಾ ತಿಂತೀರ, ಡಿಫ್ರೆಂಟಾಗಿರುತ್ತೆ ಟೇಸ್ಟ್ ಕೂಡ. ಫ್ರೆಂಡ್ಸ್, ಈ ರೆಸಿಪಿನ ಮಾಡ್ಕೊಳ್ಳಿಕ್ಕೆ ಸ್ಟವ್ ಮೇಲೆ ಇಲ್ಲಿ ಒಂದು ಪ್ಯಾನ್ ಇಟ್ಟು ಟೂ ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಚೆನ್ನಾಗಿ ಹಣ್ಣಾಗಿರೋವಂಥದ್ದು ಒಂದು ಐದು ಟೊಮೆಟೊನ ನಾನು ಇದಕ್ಕೆ ಯೂಸ್ ಮಾಡ್ಕೊಳ್ತಿದ್ದೀನಿ. ಈ ರೀತಿಯಾಗಿ ಕೆಂಪಿಗೆ ಚೆನ್ನಾಗಿ ಹಣ್ಣಾಗಿರಬೇಕು. ಒಂದು ಟೊಮೆಟೊನ ಎರಡು ಭಾಗವಾಗಿ ಮಧ್ಯಕ್ಕೆ ಈ ರೀತಿ ಕಟ್ ಮಾಡಿಟ್ಕೊಂಡು ಎಣ್ಣೆಗೆ ಸೇರಿಸಿದ್ದೀನಿ. ಹಾಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಹ ನಾನು ಇದಕ್ಕೇ ಸಿಪ್ಪೆ ಸುಲಿದು ಹಾಕ್ಕೊಂಡಿದ್ದೀನಿ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷಗಳ ಕಾಲ ಇದನ್ನು ನಾವು ಕುಕ್ ಮಾಡ್ಕೊಳ್ಳೋಣ. ಎರಡು ನಿಮಿಷ ಆದಮೇಲೆ ಲಿಡ್ ಓಪನ್ ಮಾಡಿ ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಇನ್ನೊಂದು ಕಡೆಗೂ ಸಹ ತಿರುಗಿಸ್ಕೊಳ್ಳೋಣ. ಎರಡೂ ಕಡೆ ಚೆನ್ನಾಗಿ ಬೆಂದರೆ ತುಂಬ ರುಚಿಯಾಗಿರುತ್ತೆ ಈ ಟೊಮ್ಯಾಟೊ ತೊಕ್ಕು. ಈ ರೀತಿಯಾಗಿ ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಈಗ ಪುನಃ ಇದನ್ನು ನಾವು ಸ್ಟ್ರೈಟಾಗಿ ಅಂದರೆ ಇನ್ನೊಂದು ಕಡೆಗೆ ತಿರುಗಿಸ್ಕೊಳ್ಳೋಣ. ಈ ರೀತಿ ತಿರುಗಿಸ್ಕೊಳ್ಳೋದ್ರಿಂದ ಅದ್ರ ಮೇಲಿನ ಹೊಟ್ಟೆಲ್ಲ ತೆಗಿಬೇಕು. ಹಾಗಾಗಿ ಮತ್ತೆ ಇದನ್ನು ಈ ರೀತಿಯಾಗಿ ತಿರುಗಿಸಿ ಮೇಲೆ ಇರೋ ಹೊಟ್ಟೆಲ್ಲ ತೆಗೆದುಕೊಂಬಿಡಿ. ಚೆನ್ನಾಗಿ ಟೊಮೆಟೊ ಸಾಫ್ಟಾಗಿ ಬೆಂದಿರೋದ್ರಿಂದ ನೋಡಿ ತುಂಬ ಸುಲಭವಾಗಿ ಇದರ ಹೊಟ್ಟೆಲ್ಲ ಬಂದುಬಿಡುತ್ತೆ ಈಸಿಯಾಗೇ. ಈ ರೀತಿ ಹೊಟ್ಟೆಲ್ಲ ತೆಗೆದ ನಂತರ ಈಗ ನೀವು ಸ್ಟೌವ್ ಆಫ್ ಮಾಡ್ಕೊಳ್ಳಿ. ಸ್ಟೌವ್ ಆಫ್ ಮಾಡಿದ ನಂತರ ಒಂದು ಮ್ಯಾಶರ್ ಸಹಾಯದಿಂದ ಇದನ್ನೆಲ್ಲ ಸಾಫ್ಟಾಗಿ ಮ್ಯಾಶ್ ಮಾಡ್ಕೋಬೇಕು. ಈ ರೀತಿ ಬೆಳ್ಳುಳ್ಳಿ ಎಲ್ಲ ನಾವು ಎಣ್ಣೆಗೆ ಹಾಕಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಯಾವುದೇ ಸಾಂಬಾರು ಬೇಡ, ಯಾವುದೇ ಸಾರು ಬೇಡ, ಅಪ್ಪ ಎಷ್ಟು ರುಚಿ ಇದೆ ಅಂತ ನಮಗೇನೆ ಅನಿಸುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಸಾಫ್ಟಾಗಿ ಮ್ಯಾಶ್ ಮಾಡ್ಕೊಂಡಿದ್ದ ನಂತರ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಹಾಗೆ ಖಾರಕ್ಕೆ ಹಚ್ಚ ಖಾರದ ಪುಡಿ, ನೀವು ಎಷ್ಟು ಖಾರ ತಿಂತೀರೋ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಹಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಅಂಥದ್ದು ಈರುಳ್ಳಿನ ಸಹ ಹಸಿ ಈರುಳ್ಳಿ ಹಾಗೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಎರಡು ಈರುಳ್ಳಿನ ತೆಗೆದುಕೊಂಡಿದ್ದೀನಿ. ಹಾಗೆಯೇ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು ಒಂದು ಎರಡು ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ಈಗ ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಬೆರೆಸ್ಕೊಳ್ಳಿ. ಇದಕ್ಕೆ ನೀವು ಬೇಕಾದರೆ ಲೆಮನ್ ಸೇರಿಸ್ಕೋಬೋದು, ಬಟ್ ಇಲ್ಲಿ ನಾನು ನಾಟಿ ಟೊಮೆಟೊ ತೊಗೊಂಡಿರೋದ್ರಿಂದ ಹುಳಿ ಅನ್ನೋದು ಇರುತ್ತೆ, ಹಾಗಾಗಿ ನಾನು ಲೆಮನ್ ಸೇರಿಸ್ತಾ ಇಲ್ಲ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ. ಇದಕ್ಕೆ ಒಗ್ಗರಣೆ ಆಗಲಿ ಏನೂ ಬೇಕಾಗಿಲ್ಲ, ಯಾಕಂದರೆ ಒಗ್ಗರಣೆಗೆ ನಾವು ಜೀರಿಗೆ ಸಾಸಿವೆ ಎಲ್ಲ ಹಾಕೋದ್ರಿಂದ ಇದು ಟೊಮೆಟೊ ಗೊಜ್ಜು ಫ್ಲೇವರ್ ಬರುತ್ತೆ. ಹಾಗಾಗಿ ಈ ಟೊಮೆಟೊ ತೊಕ್ಕು ಹೀಗೆ ತಿಂದ್ರೇ ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಅಥವಾ ಯಾವುದಾದ್ರೂ ಟಿಫಿನ್ಸ್ ಒಟ್ಟಿಗೆ ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಈ ರೀತಿ ಆ ಬಿಸಿ ಬಿಸಿ ಅನ್ನನ ಸೇರಿಸ್ಕೊಂಡು ತುಪ್ಪವನ್ನು ಹಾಕಿ ಈ ತೊಕ್ಕನ್ನು ಒಂದು ಸ್ಪೂನ್ ಹಾಕಿ ತಿಂತಾ ಇದ್ದರೆ ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ಖಾರ ಖಾರವಾಗಿ, ಹುಳಿ ಹುಳಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಬಾಯಿ ಕೆಟ್ಟವ್ರಿಗೆ, ಜ್ವರ ಬಂದವ್ರಿಗೆ ತುಂಬ ರುಚಿ ಇರುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ.